ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ತುಂಬಾ ರುಚಿಯಾಗಿ meen saaru recipe. ದಿಢೀರಾಗಿ ತುಂಬಾ ಸುಲಭವಾಗಿ ಮಾಡ್ಬೋದು ಮತ್ತು ತುಂಬಾ ರುಚಿಯಾಗಿರುತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕೆ ಜಿ ಮೀನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಇದರಲ್ಲಿರೋ ಎಕ್ಸ್ಟ್ರಾ ನೀರೆಲ್ಲ ತಗೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಸಾರಿಗೂ ಹಾಕೋತೀನಿ. ಈಗ ಮೀನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಅರಿಶಿನದ ಪುಡಿ ಕಾಲು ಚಮಚ ಮತ್ತು ಅರ್ಧ ಚಮಚ ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿಕೊಂಡು ಜೋಪಾನವಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಒಂದ್ಸಲ ಇದರಲ್ಲಿರೋ ಮುಳ್ಳು ಚುಚ್ಕೊಬಿಡುತ್ತೆ. ಉಪ್ಪು ಖಾರ ಏನು ಹಾಕಿದ್ದೀವಿ ಅದೆಲ್ಲ ಮೀನಿಗೂ ಚೆನ್ನಾಗಿ ಮೆತ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಪಕ್ಕಕ್ಕಿಡೋಣ. ಬೇರೆ ಪ್ರಿಪ್ರೇಷನ್ ಮಾಡೋವರೆಗೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ. ಹಾಗೂ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನೀರಲ್ಲಿ ನೆನೆಸಿಟ್ಟಿದೆ ಮೊದಲೇ. ಈಗ ಇದನ್ನ ಕಿವುಚ್ಕೊಂಡು ರಸ ಎಲ್ಲ ತಕ್ಕೊಳ್ಳೋಣ. ಒಂದು ಅರ್ಧ ಮುಕ್ಕಾಲು ಕಪ್ಪಷ್ಟು ಹುಣಸೆ ರಸ ಇದ್ರೆ ಸಾಕು. ಇವಾಗ ಇಷ್ಟು ಬಂದಿದೆ. ಇವಾಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ಧನಿಯಾಕಾಳು, ಜೀರಿಗೆ ಅರ್ಧ ಟೀ ಸ್ಪೂನು, ಸಾಸಿವೆ ಅರ್ಧ ಟೀ ಸ್ಪೂನು ಮತ್ತು ಮೆಂತ್ಯಕಾಳು ಅರ್ಧ ಟೀ ಸ್ಪೂನ್ ತಗೋತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಸೀಸ್ಕೋಬಾರ್ದು, ಒಳ್ಳೆ ಘಮ ಬರೋವರೆಗೂ ಹುರ್ಕೋಬೇಕು. ಇದೇ ಮೇಯ್ನ್ ಇಂಗ್ರೀಡಿಯೆಂಟು ಈ ಮೀನು ಸಾರಿಗೆ. ಇದರಿಂದನೇ ಡಬಲ್ ಆಗಿಬಿಡುತ್ತೆ ಟೇಸ್ಟು. ಇದು ಚೆನ್ನಾಗಿ ಫ್ರೈ ಆಗಿದೆ ಇವಾಗ, ಮತ್ತು ಒಳ್ಳೆ ಘಮನ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ಸಾಸಿವೆನೂ ನೋಡಿ ಚಿಟಪಟ ಅಂತ ಇದೆ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಫುಲ್ ತಣ್ಣಗೆ ಮಾಡಿಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇವಾಗ ಅದೇ ಬಾಣಲಿಲಿ ಸಾರು ಮಾಡ್ಕೊಳ್ಳೋಣ. ಇಲ್ಲಿ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಇದಕ್ಕೆ ಮೂರು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮ್ಲೆಟ್ ಕಟ್ ಅಂತಾರಲ್ಲ ಆ ಥರ ಫುಲ್ ನೈಸಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕು. ಅಥವಾ ಚಾಪರ್ ಇದ್ದರೆ ಚಾಪರಲ್ಲೇ ನೀವು ಚಾಪ್ ಮಾಡ್ಕೊಂಡು ಹಾಕೊಳ್ಳಿ, ಫುಲ್ ನೈಸಾಗಿರುತ್ತೆ. ಈರುಳ್ಳಿನ ಪೇಸ್ಟ್ ಮಾಡಿಬಿಟ್ಟು ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಸಾರೆಲ್ಲ ಸ್ವೀಟ್ ಆಗಿಬಿಡುತ್ತೆ. ಈಗ ಈರುಳ್ಳಿನ ಫುಲ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಷ್ಟು ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಒಂದೆರಡು ಹಾಕೋತಾ ಇದ್ದೀನಿ. ಮತ್ತು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕೋದಿಲ್ಲ ಈ ಸಾರಿಗೆ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಎರಡು ಟೊಮೊಟೊ ಹಣ್ಣು ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಹಣ್ಣು ಅಷ್ಟೇ ದೊಡ್ಡ ಸೈಜಲ್ಲಿ ಎರಡು ತೊಗೊಂಡಿರೋದು, ಮತ್ತು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದು ಅಷ್ಟೇ ಪೇಸ್ಟ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಈ ಥರ ಸಣ್ಣಗೆ ಹೆಚ್ಕೊಂಡೆ ಹಾಕ್ಕೊಳ್ಳಿ.
ಈಗ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒನ್ ಟೀ ಸ್ಪೂನ್ ಅಚ್ಕಾರದ ಪುಡಿ ಮತ್ತು ಅರ್ಶಿನದ ಪುಡಿ ಕಾಲು ಚಮಚ ಹಾಕೋತಾ ಇದ್ದೀನಿ. ಮೀನಿಗೆ ಎಷ್ಟು ಬೇಕು ಉಪ್ಪು ಖಾರ ಹಾಕೊಂಡಾಯಿತು, ಇದು ಸಾರಿಗೆ ಎಷ್ಟು ಬೇಕು ಅಷ್ಟು ಹಾಕೋತಾ ಇದ್ದೀನಿ. ಈಗ ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಫ್ಲೇಮ್ನ ಫುಲ್ ಲೋ ಮಾಡಿಕೊಂಡು ಟೊಮಾಟೊನ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಇಲ್ಲಾಂದರೆ ಹಸಿ ಹಸಿ ಹಂಗೆ ಇರುತ್ತೆ, ಮತ್ತು ಬಾಯಿ ಬಾಯಿಗೆ ಟೊಮಾಟೊ ಹಣ್ಣು ಹಾಗೆ ಸಿಗುತ್ತೆ. ಮಧ್ಯ ಮಧ್ಯೆ ಮುಚ್ಚಳ ತಗೊಂಡು ತಿರುಗಿಸ್ಕೋತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಬಿಡುತ್ತೆ. ಮತ್ತು ಈ ಟೊಮಾಟೊ ಹಣ್ಣು ಸಾಫ್ಟ್ ಆಗೋಕ್ಕೆ ಏನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ತುಂಬ ಬೇಗನೆ ಇದು ಸಾಫ್ಟ್ ಆಗಿಬಿಡುತ್ತೆ. ನೋಡಿ, ಈ ಥರ ಈ ಥರ ಟೆಕ್ಸ್ಚರ್ ಬರಬೇಕು. ಇವಾಗ ಇದಕ್ಕೆ ಹುಣಸೆ ನೀರು ಸೇರಿಸ್ಕೊಳ್ಳೋಣ. ಮೊದಲೇ ಹುಣಸೆ ನೀರು ಅಥವಾ ನೀರು ಹಾಕ್ಬಿಟ್ರೆ ಟೊಮಾಟೊ ಹಣ್ಣು ಬೇಯಲ್ಲ ನೀಟಾಗಿ. ಇವಾಗ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಸೇರಿಸ್ಕೋಬೇಕು. ಮೀನು ಸಾರು ಸ್ವಲ್ಪ ತೆಳ್ಳಗಿದ್ರೂ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಯಾವುದೇ ರೀತಿ ಕಾಯಿ ಎಲ್ಲ ರುಬ್ಬ ಹಾಕಿಲ್ಲ ಅಲ್ಲ, ಸ್ವಲ್ಪ ತೆಳ್ಳಗಿದ್ರೆ ಇದರದ್ದೇ ಬೇರೆ ಥರ ರುಚಿ ಇರುತ್ತೆ. ಈಗ ಒಂದು ಸಲ ಉಪ್ಪು ಚೆಕ್ ಮಾಡಿಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಕುದಿಸ್ಕೋಬೇಕು ಸಾರನ್ನ. ಚೆನ್ನಾಗಿ ಒಂದೆರಡು ಕುದಿ ಬಂದಮೇಲೆ ಇದಕ್ಕೆ ಮೀನು ಪೀಸಸ್ಗಳನ್ನ ಸೇರಿಸ್ಕೋಬೇಕು. ಇವಾಗ ನಿಧಾನವಾಗಿ ಒಂದೊಂದೇ ಪೀಸಸ್ ಹಾಕೋತಾ ಇದ್ದೀನಿ. ಇವಾಗ ಲಾಸ್ಟಲ್ಲಿ ನಾವು ಮಸಾಲೆ ಪುಡಿ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕೊಳ್ಳೋಣ. ಎಲ್ಲ ಪುಡಿನೂ ಹಾಕೊಬಿಡ್ಬೇಕು. ಇಷ್ಟು ಮೀನು ಸಾರಿಗೆ ಇಷ್ಟು ಪುಡಿ ಬೇಕಾಗುತ್ತೆ. ಪುಡಿ ಹಾಕಿದ್ಮೇಲೆ ಜೋರಾಗಿ ಸೌಟಿಂದ ತಿರ್ಗ್ಸೋದೇನು ಬೇಡ, ನಿಧಾನವಾಗಿ ಬಾಣಲಿನ ಈ ಥರ ಶೇಕ್ ಮಾಡಿದ್ರೆ ಸಾಕು. ಈ ಪುಡಿಯಿಂದನೇ ತುಂಬ ಒಳ್ಳೆ ರುಚಿ ಬರುತ್ತೆ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಐದರಿಂದ ಏಳು ನಿಮಿಷ ಲೋ ಫ್ಲೇಮಲ್ಲಿ ಕುಕ್ ಮಾಡಿಕೊಂಡ್ರೆ ಸಾಕು, ಮೀನು ಬೆಂದೋಗುತ್ತೆ. ಏಳೆಂಟು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟಿದೆ. ಇವಾಗ ರೆಡಿಯಾಗಿದೆ ಸಾರು. ಲಾಸ್ಟಲ್ಲಿ ಮೇಲಿಂದ ಈ ಥರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರುಚಿಯಾಗಿ ಮೀನು ಸಾರು ರೆಡಿಯಾಗುತ್ತೆ. ಸಾರು ಟೆಕ್ಸ್ಚರ್ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕಂತೂ ಇದು ತುಂಬಾ ರುಚಿಯಾಗಿರುತ್ತೆ. ತುಂಬಾ ಸುಲಭವಾಗಿ ತುಂಬಾ ರುಚಿಯಾಗಿ ಮೀನು ಸಾರು ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.